ಹಾಯ್, ಹಲೋ, ನಮಸ್ತೆ, ನಮಸ್ಕಾರ ಪ್ರೀತಿಯ ವೀಕ್ಷಕರು. ತಮ್ಮೆಲ್ಲರೂ ಕೂಡ davangere ನಗರದಲ್ಲಿ ಅತಿ ಹೆಚ್ಚು ಪ್ರಸಾರವಂತಿರ್ತಕ್ಕಂಥ ಚಾನಲ್ ಅಂತ ಹೆಸರುವಾಸಿಯಾಗಿರ್ತಕ್ಕಂಥ V1 ವಾಹಿನಿ ನಮಸ್ತೆ davangere ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ ಸುಸ್ವಾಗತ. ಫೆಬ್ರವರಿ 3ನೇ ತಾರೀಕು ಮಂಗಳವಾರ ಯಾರೆಲ್ಲ ಹುಟ್ಟುಹಬ್ಬನ ಆಚರಿಸ್ಕೊಳ್ತೀರ ಅವರೆಲ್ಲರೂ ಕೂಡ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಭಗವಂತ ತಮಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಸಂಪತ್ತು ಎಲ್ಲವನ್ನ ಕರುಣಿಸಲಿ ಅಂತ ಕೇಳ್ಕೊಳ್ತೀನಿ. ಅದೇ ರೀತಿ ವಿಶೇಷವಾಗಿ ಇವತ್ತು ಯಾರೆಲ್ಲ ವಿವಾಹ ವಾರ್ಷಿಕೋತ್ಸವದ ಶುಭ ಸಂದರ್ಭದಲ್ಲಿ ಅವರು ಕೂಡ ಹಾರ್ದಿಕವಾಗಿ ಶುಭಾಶಯಗಳನ್ನು ತಿಳಿಸ್ತಾ ಆ ಭಗವಂತನ ಕೃಪಾ ಕಟಾಕ್ಷದಿಂದ ನಿಮ್ಮ ಜೋಡಿ ನೂರು ಕಾಲ ಹೀಗೆ ಸುಖಮಯವಾಗಿ ಸಂತೋಷಮಯವಾಗಿ ಜೊತೆಯಾಗಿ ಬಾಳಲಿ ಅಂತ ಹಾರೈಸ್ತಾ ಹರಸ್ತಾ, ಅದೇ ರೀತಿ ಇವತ್ತು ಯಾರೆಲ್ಲ ಮಂಗಳವಾರ ಆ ಎಲ್ಲ ದೇವಾನು ದೇವತೆಯರ ವಾರ, ದುರ್ಗೆಯರ ವಾರ ಅಂತಲೂ ಕೂಡ ಹೇಳ್ತಾರೆ. ಸೊ ಆ ಎಲ್ಲ ದೇವತೆಯರು ನಿಮ್ಗೆ ಒಳ್ಳೆಯದನ್ನು ಮಾಡಲಿ, ಯಾರೆಲ್ಲ ಹೊಸ ಕೆಲಸಗಳಿಗೆ ಪ್ರಯತ್ನವನ್ನು ಮಾಡ್ತೀರ ಅವರೆಲ್ಲರ ಮನೋಕಾಮನೆಗಳು ಪೂರೈಸಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಒಂದು ಕಾರ್ಯಕ್ರಮವನ್ನು ಶುರು ಮಾಡ್ತಿದ್ದೀನಿ. ಮೊಟ್ಟ ಮೊದಲನೇದಾಗಿ davangere ನಗರದಲ್ಲಿ ಏನು ನಡೀತಿದೆ, davangere ಜಿಲ್ಲೆಯಲ್ಲಿ ನಡೀತಿದೆ, ರಾಜ್ಯ ಹೊರ ರಾಜ್ಯಗಳ ಸುದ್ದಿ ಏನಿದೆ, ಕ್ರೀಡಾ ಸುದ್ದಿ ಏನಿದೆ ಕೂಡ ಕ್ವಿಕ್ ಆಗಿ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಅದೆಲ್ಲಕ್ಕಿಂತ ಮುಂಚಿತವಾಗಿ ನಮ್ಮೆಲ್ಲ ಪ್ರೀತಿಯ ವೀಕ್ಷಕರು ಒಂದಷ್ಟು ಕಿವಿ ಮಾತುಗಳು. ಕಾರ್ಯಕ್ರಮಕ್ಕೆ ಕರೆ ಮಾಡುವಾಗ ದಯವಿಟ್ಟು ಟಿವಿಯಲ್ಲಿ ಸಂಪೂರ್ಣವಾಗಿ ಮ್ಯೂಟ್ ಮಾಡಿ ಕರೆ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ನೇರ ಪ್ರಸಾರ ಕಾರ್ಯಕ್ರಮ ಆಗಿದ್ರು ಕೂಡ ಈ ಕಾರ್ಯಕ್ರಮ ನಿಮ್ಮ ಟಿವಿ ಪರದೆ ಮೇಲೆ ಪ್ರಸಾರ ಆಗಿ 4ರಿಂದ 5 ಸೆಕೆಂಡ್ ತಡದಿಂದ ದಯವಿಟ್ಟು ಟಿವಿಯನ್ನು ಮ್ಯೂಟ್ ಮಾಡಿ ಕರೆ ಮಾಡಿ. ಹಾಗೆಯೇ ಕಾರ್ಯಕ್ರಮದಲ್ಲಿ ಪ್ರಶ್ನೆಗಳಿಗೆ ಉತ್ತರಿಸುವಾಗ ದಯವಿಟ್ಟು 30 ಸೆಕೆಂಡ್ಗಳಿಗಿಂತ ಹೆಚ್ಚಿನ ಸಮಯ ತೆಗೆದುಕೋಬೇಡಿ ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ಬೇರೆಯವರು ಕೂಡ ಉತ್ತರ ಗೊತ್ತಿರುತ್ತೆ, ಅವ್ರು ಹೇಳೋಕ್ಕಾಗಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊಳ್ತಾರಲ್ವ. ಸೊ ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಹಾಗೂ ಯಾರಿಗೆ ಈ ಕಾರ್ಯಕ್ರಮ ಬೆಳಗಿನ ಹೊತ್ತು ನೋಡ್ಲಿಕ್ಕಾಗಲ್ಲ ಅವ್ರಿಗೋಸ್ಕರ ಸಾಯಂಕಾಲ 6 ಗಂಟೆಯಿಂದ 7 ಗಂಟೆಗೆ ಮರುಪ್ರಸಾರ ಆಗಿ ಕಾರ್ಯಕ್ರಮವನ್ನು ನೋಡಿ ಎಂಜಾಯ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೂ ಮೊದಲು ಈ ಕಾರ್ಯಕ್ರಮ ಚಾನಲಲ್ಲಿ ಅಪ್ಲೋಡ್ ಆಗ್ತಾ ಇತ್ತು, ಈಗ ನಮಸ್ತೆ ದೇವನಗರಿ ಅಂತಕ್ಕಂಥ ಯೂಟ್ಯೂಬ್ ಚಾನಲ್ ನೇರ ಪ್ರಸಾರದಲ್ಲಿರುತ್ತೆ. ಹಾಗಾಗಿ ನೀವು ವಿಶ್ವದ ಯಾವುದೇ ಮೂಲೆಯಿಂದ ನಮಗೆ ಕರೆ ಮಾಡ್ಬೋದು ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು, ನಿಮ್ಮ ಮನಸ್ಸಿನ ಮಾತುಗಳನ್ನ ನಮ್ಮ ಜೊತೆ ಹಂಚ್ಕೋಬೋದು. ನಿಮ್ಮ ಮನಸ್ಸಿನ ಮಾತುಗಳನ್ನ ಕೇಳಲಿಕ್ಕೋಸ್ಕರ ನಿಮ್ಮ ಪ್ರೀತಿ ಅನಿಲ್ ರಾಯಕರಾಗಿರ್ತಕ್ಕಂಥ ನಾನು ಈ ಕಾರ್ಯಕ್ರಮದಲ್ಲಿ ನೇರ ಪ್ರಸಾರದಲ್ಲಿ ಇದ್ದೀನಿ ಅಂತ ತಿಳಿಸ್ತಾ ಮತ್ತೊಮ್ಮೆ ಎಲ್ಲರೂ ಕೂಡ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಮತ್ತು ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇವತ್ತಿನ ಒಂದು ದಿನ ವಿಶೇಷವನ್ನು ನೋಡೋದಾದರೆ ಇವತ್ತು 3-4 ದಿನ ವಿಶೇಷ ಇದೆ. ಮೊದಲನೇದಾಗಿ ರಾಷ್ಟ್ರೀಯ ಮಹಿಳಾ ವೈದ್ಯರ ದಿವಸ ಅಂತಕ್ಕಂಥ ಒಂದು DAY. ಅಂದರೆ ಮಹಿಳೆಯರು ಬಹುಶಃ ಇಲ್ಲದೇ ಇರತಕ್ಕಂಥ ಕ್ಷೇತ್ರನೇ ಇಲ್ಲ ಅಂತ ಹೇಳ್ಬೋದು. ಒಬ್ಬ ಸಾಮಾನ್ಯ ಪೌರ ಕಾರ್ಮಿಕರಿಂದ ಹಿಡಿದು ಮನೆಯ ಕೆಲಸದವರಿಂದ ಹಿಡಿದು ಮನೆಯಲ್ಲಿ ಅಡುಗೆ ಮಾಡ್ತಕ್ಕಂಥ ನಮ್ಮೆಲ್ಲ ತಾಯಂದರಿಂದ ಹಿಡಿದು ಇವತ್ತು ಆಟೋ ಓಡಿಸ್ತಾ ಇದ್ದಾರೆ, ಕಂಡಕ್ಟರ್ಗಳಾಗಿದ್ದಾರೆ, ಸಿಟಿ ಬಸ್ ಡ್ರೈವರ್ಗಳಾಗಿದ್ದಾರೆ, ಕ್ಯಾಬ್ ಡ್ರೈವರ್ಗಳಾಗಿದ್ದಾರೆ, ಬೆಂಗಳೂರಿನಲ್ಲಿ ಓಲಾ ಡ್ರೈವರ್ಗಳಾಗಿದ್ದಾರೆ, ಎಷ್ಟು ಜನ ಹೋಟೆಲ್ಗಳನ್ನ ನಡೆಸ್ತಾ ಇದ್ದಾರೆ, ಇವತ್ತು ಶಿಪ್ಗಳನ್ನ ನಡೆಸ್ತಾ ಇದ್ದಾರೆ, ಏರ್ ಹೋಸ್ಟರ್ಸ್ ಆಗಿದ್ದಾರೆ, ಅದ್ರ ಜೊತೆ ಪೈಲಟ್ ಆಗಿದ್ದಾರೆ. ಅಷ್ಟೇ ಯಾಕೆ, ನಾನು ತುಂಬ ಸಲ ಹೇಳ್ತಾ ಇರ್ತೀನಿ, ಸಾಕಷ್ಟು ರಾಜ್ಯಗಳ ಮಂತ್ರಿಗಳು ಕೂಡ ಇದೀಗ ಮಹಿಳೆಯರೇ ಆಗಿದ್ದಾರೆ. ಇನ್ನು ನಮ್ಮ ಭಾರತದಂತಹ ದೊಡ್ಡ ಒಂದು ರಾಷ್ಟ್ರಕ್ಕೆ ವಿತ್ತ ಸಚಿವೆ ಕೂಡ ಒಬ್ಬ ಮಹಿಳೆ ಆಗಿದ್ದಾರೆ. ಅದರಲ್ಲೂ ಕೂಡ ರಾಷ್ಟ್ರಪತಿನೂ ಮಹಿಳೆ ಅಂತಕ್ಕಂಥದ್ದು ತುಂಬ ಹೆಮ್ಮೆಯ ವಿಚಾರ. ಮತ್ತು ನಮ್ಮ ದಾವಣಗೆರೆಯ ಸಂಸದರು ಕೂಡ ಒಬ್ಬರು ಮಹಿಳೆ, davangere SP ಕೂಡ ಒಬ್ಬರು ಮಹಿಳೆ, davangere ಆಯುಕ್ತರು ಕೂಡ ಒಬ್ಬರು ಮಹಿಳೆ ಅಂತಕ್ಕಂಥದ್ದು ಹೆಮ್ಮೆಯ ವಿಚಾರ. ಇವೆಲ್ಲದರ ಹೆಮ್ಮೆಯ ವಿಚಾರದ ಜೊತೆಗೆ ಇವತ್ತು ಮಹಿಳಾ ರಾಷ್ಟ್ರೀಯ ವೈದ್ಯರ ದಿವಸ.
ಮಹಿಳೆಯಾಗಿ ಹಗಲು ರಾತ್ರಿ ಎಷ್ಟೊಂದು ಜನ ನೈಟ್ ಶಿಫ್ಟಲ್ಲೂ ಕೂಡ ಸರ್ವಿಸನ್ನು ಮಾಡ್ತಾರೆ, ಸೇವೆಯನ್ನು ಮಾಡ್ತಾರೆ, ರೋಗಿಗಳ ಪ್ರಾಣವನ್ನು ಬದುಕಿಸ್ತಾರೆ. ಅಂತ ಮಹಿಳಾ ವೈದ್ಯರಿಗೆ ಎಲ್ಲರೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸೋಣ. ಯಾಕೆಂದರೆ ಒಬ್ಬ ತಾಯಿಯಾಗಿ, ಒಬ್ಬ ಏನೋ ಕುಕ್ಕಾಗಿ, ಒಬ್ಬ ಫ್ಯಾಮಿಲಿ ಮೇಕರ್ ಆಗಿ, ಒಬ್ಬ ಹೋಮ್ ಮೇಕರ್ ಆಗಿ ಗಂಡನನ್ನು, ಮಕ್ಕಳನ್ನು, ಕುಟುಂಬವನ್ನು ಎಲ್ಲವನ್ನ ಸಂಭಾಳಿಸೋದ್ರ ಜೊತೆಗೆ ಅವರು ಹೊರಗಡೆ ಹೋಗಿ ರೋಗಿಗಳ ಪ್ರಾಣಗಳನ್ನು ರಕ್ಷಿಸಬೇಕು. ರೋಗಿಗಳ ಜೊತೆಗೆ ಪ್ರೀತಿಯಿಂದ ಅವ್ರ ಜೊತೆ ಒಂದು ರಿಲೇಷನ್ಶಿಪ್ಪನ್ನು ಇಟ್ಕೊಂಡು ಹೇಳ್ತಾ, ಅವ್ರ ಕುಟುಂಬದವ್ರಿಗೆ ಸಾಂತ್ವನ ಹೇಳ್ತಾ ಕೆಲಸ ಮಾಡೋದಿದೆಯಲ್ಲ, ನಿಜವಾಗ್ಲೂ ತುಂಬ ಕಷ್ಟ ರೀ. ಅಂತ ಒಂದು ಎಲ್ಲ ಮಹಿಳಾ ವೈದ್ಯರಿಗೆಲ್ಲರಿಗೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸೋಣ. ಅವರ ಒಂದು ಸೇವೆ ಅನನ್ಯವಾಗಿರ್ತಕ್ಕಂಥದ್ದು, ಮಾತೃ ರೂಪ ಅಂತಲೇ ಹೇಳ್ತಾರೆ ತಾಯಿಗೆ ವಿಶೇಷವಾಗಿ. ಅದರಲ್ಲೂ ಕೂಡ ಆ ಖುದ್ದು ಮಾತೃರೂಪಿಯಾಗಿರ್ತಕ್ಕಂಥ ಭಗವಂತ ಇನ್ನೆಷ್ಟು ಕಾಳಜಿ ತೋರಿಸ್ಬೇಡ ಅಲ್ವಾ. ಸೊ ನಿಜಕ್ಕೂ ಕೂಡ ಅಂಥ ಎಲ್ಲ ಮಹಿಳಾ ವೈದ್ಯರಿಗೆ ಮತ್ತು